ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನಗೆ ಗೊತ್ತು ಎಲ್ಲರೂ ಸೆಕೆ ಒಳಗೆ ಬೆಂದು ಬೆಂಡಾಗಿದ್ದೀರಾ ಅಂತಂದು. ಏನು ಬಿಸಿಲಪ್ಪ ದೇವ್ರೆ, ಬೆಳಗ್ಗೆ ಏಳು ಗಂಟೆ ಆಗ್ತಿದೆ ಹಂಗೆ ಬಿಸಿಲು ಏನು ಇಕ್ಲಿಕ್ತೈತೆ ಸುಮ್ಮನೆ. ಯಪ್ಪ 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 ದೇವ್ರೆ, ಮನೆ ಕುಕ್ಕಮಕ್ಕಾಗಲ್ಲ. ಅಬೆ ಅಂದ್ರೆ ಅಬೆ. ಅದ್ರಾಗ ಬೇರೆ ಮಳೆನೇ ಬಂದಿಲ್ಲ, ಅದು ಯಾವಾಗ ಬರ್ತೈತೋ ಏನೋ ಮಳೆ. ಗಾಳಿನೂ ಬೀಸಲ್ಲ, ಏನು ಮಾಡೋದು? ನೀರಂತೂ ತಣ್ಣೀರಾಗಿ ಕುಕ್ಕಮನೆ ಹೋಗಿ ತೊಟ್ಟಿ ಒಳಗೆ ಕುಕ್ಕಮನೆ ಅನಿಸ್ತೈತಿ. ಚಿಂಟು, ಏನ ಯಾಕೆ ಮಕ ಹಿಂಗಿಟ್ಕೊಂಡು ಕುಕೊಂಡಿದ್ಯಾ? ಏನಾತು? ನಿಮ್ಮ ಅಜ್ಜಿ ಹೋಯ್ತೆ? ವಾಗ ಶೆಕೆ ಅಂದ್ರೆ ಶೆಕೆ, ನನ್ಗಂತೂ ಸಾಕಾಗೋಯ್ತಿ. ತಣ್ಣೀರ್ ಒಯ್ಕೊಂಡು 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 ತೊಟ್ಟೆಗೆ ಹೋಗಿ ಕುಕ್ಕಮನೆ ಅನ್ಸೈತಿ. ಅಷ್ಟೊಂದು ಶೆಕೆ ಮನೆಗೆ ಇರಕ್ಕಾಗಲ್ಲಪ್ಪ ಸ್ವಾಮಿ. ಅಬೆ ಅಂದ್ರೆ ಅಬೆ. ಫ್ಯಾನ್ ಹಾಕೊಂಡು ಯಾವಾಗ್ಲೂ ಕುಕ್ಕಂಡ್ರೆ ನಮ್ಮ ಅಜ್ಜಿ ಬೈತೈತಿ. ಚಿಂಟು, ನಿಮ್ಮ ಅಜ್ಜಿ ಎಲ್ಲೈತೆ? ಒಳಗೈತೆ. ಯಾಕೆ? ಬಾರ, ಆ ಕೆರೆಗೆ ಒಂದ್ ಈಸೆಸ್ ನೀರವಲ್ಲ, ಹೋಗಿ ಈಜಾಡ್ಕೊಂಡ್ ಬರನ್ ಬಾ, ಜೀವ ತಣ್ಣಗಾಗ್ತೈತಿ. ಏನ ಕೆರೆಕ್ ಹೋಗ ಈಜಾಡಕ್ಕೆ? ಮುಂಚೆನೆ ಹೇಳಿದಿದ್ರೆ ಆಗ್ತಿರ್ಲಿಲ್ವೇ? ನನಗೂ ಸಾಕಾಗೈತಿ ಕಣ, ನಡಿ ಹೋಗಣ ಈಜಾಡಕ್ಕೆ. ನಮ್ಮ ಅಜ್ಜಿ ಕೇಳಿದ್ರೆ ಏನಂತ ಹೇಳಣ? ನಿಮ್ಮ ಅಮ್ಮ ಈಗ ಗೊತ್ತೇ? ನಿಮ್ಮ ಅಮ್ಮ ಈಗ ಹೇಳಿದ್ಯೆ? ಯೋಯ್, ನಮ್ಮಮ್ಮ ಈಗ ಹೇಳಿದ್ರೆ ನಾನು ಸುಮ್ಮನೆ ಬಿಡ್ತೈತೆ. ನಾನು ನೀನು ನಿಧಾನಕ್ಕೆ ಹೋಗಿ ನೀರು ಒಯ್ಕೊಂಡು ಬಂದ್ಬಿಡನ್ ನಡಿ. ನನಗೂ ಸೆಕೆ ಆಗ್ತಿತ್ತು, ಕೇಳೋಣ ಅಂತ ಬಂದೆ ನಾನು. ನಮ್ಮ ಅಜ್ಜಿ ಕೇಳಿದ್ರೆ ಏನಂತ ಹೇಳಣ? ಬೈದ್ರೆ ಇರು ಹೇಳ್ತೀನಿ. ಅಜ್ಜಿ ಅಜ್ಜಿ.
ಏನಲ್ಲ ಪಾಪ?
ನಾನು ಕಿರಣರ್ ಮಂತಕ್ ಹೋಗ್ತೀನಿ ಕಣಜ್ಜಿ. ಇಲ್ಲಿ ಸೆಕೆ ಅಂದ್ರೆ ಸೆಕೆ, ಹೋಗಿ ಬೇನ್ ಮರದಡೆ ಕುಕಂತೀನಿ ಕಣಜ್ಜಿ.
ಯೋಯ್ ಪಾಪ, ಏನ್ ಕಿರಣಾರ್ ಮಂತಕ್ ಹೋಗ್ತೀಯ, ಹೊಲ್ಗಿಲ್ತಕ್ ತಿರ್ಗಕ್ ಹೋಗ್ತೀಯ?
ಯಾವ ಹೊಲ್ತಕ್ಕೂ ಹೋಗಲ್ಲ ಕಣಜ್ಜಿ, ಬೇಕಾದ್ರೆ ಕಿರಣನ್ ಕೇಳು. ಹ್ಞೂ ಗುಂಡಜ್ಜಿ, ನಮ್ಮ ಹೊಲ್ತಾಗೆ ತೋತ ನಮ್ಮ ಅಂತಗೆ ಬೇನ್ ಮರ ಐತಲ್ಲ, ವಂಗೆ ಮರ ಐತಲ್ಲ, ಅಲ್ಲಿ ಕುಕಂಡ್ ಆಡ್ಕೊಂತೀವಿ ಕಣಜ್ಜಿ. ಸೆಕೆ ಅಂದ್ರೆ ಸೆಕೆ, ಅದಕ್ಕೆ ಅಲ್ಲಿಗೆ ಹೋಗ್ತೀವಿ ಕಣಜ್ಜಿ. ಹ್ಞೂನಜ್ಜಿ, ಮನೆಗಿದ್ದು ಇದು ಸಾಕಾಗ್ತೈತಿ. ಇಲ್ಲ ಅಂದ್ರೆ ಫ್ಯಾನ್ ಹಾಕೊಂಡ್ ಮನೆ ಕೇಳ್ರೆ ನೀನ್ ಬೈತ್ಯಾ, ಅದಕ್ಕೆ ಹೋಗ್ತೀನಿ ಹೇಳು.
ಸರಿ ಆಯ್ತು ಹೋಗ್ರಿ. ಚಾದ ಗೀದಕ್ಕೆ ನಂಗೆ ಕೈ ಇಕ್ಕದು ಬಿಸ್ಲಾಗ ತಿರ್ಗಾಡೋದು ಗೊತ್ತಾದ್ರೆ ಏನಲ್ಲ, ಸರಿಯಾಗಿ ಬಿಡ್ತೀನಿ ಏಟು.
ಸರಿ ಕಣಜ್ಜಿ, ಆತು. ಒಂದು ನಾಲ್ಕು ಗಂಟೆ ಮೇಲೆ ಬರ್ತೀನ ಮಂತಕ್ಕೆ.
ಹ್ಞೂ ಸರಿ. ನೋಡಿರಿ, ಈ ಹುಡುಗರ ಕಾಲಂತೂ ಒಂತಾಗಿರಲ್ಲ, ಯಾವಾಗಲೂ ಅಲ್ಲಿ ಇಲ್ಲಿ ತಿರುಗ್ತಿರ್ಬೇಕು. ಅದೇನು ಮಾಡ್ತಾವ ಗೊತ್ತಿಲ್ಲ. ಏನೊಂದು ತಂಟ್ಲು ಮಾಡ್ಕೊಂಬಂದ್ರೆ ಸರಿಯಾಗಿ ಕೊಡ್ತೀನಿ ಏಟು ಇವನ್ಗಂತೂ.
ಯಾಕಲ್ಲ ಚಿಂಟು? ಯೋಯ್, ಆ ಕಾಟ್ ಪಾಪ ಮಂಜ ಐತೆ ಕಣ, ಅದೇನೋ ನೋಡಿದ್ರೆ ಏನ್ ಮಾಡೋದು? ಅಲ್ಲಿ ನಿಂತೈತ್ ಕಣೋ, ಈ ಕೇಳಿದ್ರೆ ಏನಂತ ಹೇಳಣ? ಅಯ್ಯಯ್ಯೋ, ಏನ ಮಾಡೋದ್ ಮತ್ತೀಗ, ಏನಂತಾನ ಹೇಳೋದು? ಹಾ, ಇವ್ರಿಬ್ರು ಯಾಕೆ ರೋಡ್ ಮಧ್ಯೆ ನಿಂತ್ಕೊಂಡ್ ಮಾತಾಡ್ತಾರಲ್ಲ? ಯೋಯ್, ಚಿಂಟು ನೋಡ್ತೈತೆ ಕಣ ನಮ್ಮನ್ನ, ನಮ್ ಕಡೆಗೆ ಬತ್ತೈತ್ ಕಣೋ. ಸುಮ್ನೆ ಇರು. ಆಯ್ ಚಿಂಟು, ಈ ಏನ ಮಂಜ, ಲೇ ಮಂಜ, ಏನ್ ಮಾಡ್ತಿದ್ಯಾ ರೋಡಗೆ? ಯಾ ಶಾಖೆ ಕಣ, ಅದಕ್ಕೆ ಸುಮ್ನೆ ಓಡಾಡ್ಕೊಂಡ್ ಬಂದೆ. ನೀವೆಲ್ಲಿ ಹೋಗ್ತಿರೋದು? ಏ ನಾನು ಆ, ನಮ್ಮ ಅಲ್ತಕ್ ಹೋಗ್ತಿದೀನಿ ಕಣೋ. ನಾನು ಬರ್ತೀನಿ ಕಣ. ಏನ ಮಾಡೋದು, ಇವನು ಬರ್ತಾನಂತೆ. ಯಾಯ್, ಯಾಕಲ್ಲ ಅತ್ಲಕ್ ತಿರ್ಕೊಂಡು ಏನೋ ಹೇಳ್ತಿದ್ಯಾ? ಹ್ಮ್, ಏನಿಲ್ಲ. ಯೋಯ್, ಅಲ್ಲಿ ಹಾವಿನ ಮರಿ ಚೇಳಿನ ಮರಿ ಎಲ್ಲ ಕಣೋ, ಬಿಸ್ಲು ಬರ್ಬೇಡ ಸುಮ್ನೆ. ಆ ಆಮೇಲೆ ಕರ್ಗಾಕ್ತೆ ಕಣೋ, ಮಂತಕ್ ಹೋಗು. ಯೋಯ್, ಇಂಥ ಮೋಸ ಮಾಡ್ಬೇಡ್ರಿ, ನನ್ನನ್ನು ಕರ್ಕೊಂಡೋಗ್ರಿ, ನಾನು ಕರ್ಗಾದ್ರೂ ಹಾಕ್ತೀನಿ. ಹಾ ಹಾ, ನೀವು ಕಳ್ಳರು ಎಲ್ಲ ಹೋಗ್ತಿದ್ದೀರಾ? ಸರಿ ಆಯ್ತು, ಕರ್ಕೊಂಡು ಹೋಗ್ತೀನಿ. ನಾವು ಈಜಾಡಕ್ ಹೋಗ್ತಿರೋದು, ಬತ್ತೀಯಾ? ಹ್ಞೂ ಕಣ, ಬರ್ತೀನಿ, ಕರ್ಕೊಂಡೋಗ. ಸರಿ ಆಯ್ತು ನಡಿ. ಅಲ್ಲ, ನಾವ್ ಯಾರಿಗೂ ಗೊತ್ತಾಗ್ದಂಗ್ ಹೋಗ್ಬೇಕು ಅನ್ಕೊಂಡ್ರೆ ಈ ಹುಡುಗ ಬೇರೆ ಬಂತು. ಯಾರ ನಮ್ಮ ಮನೆಗೆ ಹೇಳ್ಬಿಟ್ರೆ ನಮ್ ಕತೆ ತಿಥಿ ಅಷ್ಟೇ ಇವತ್ತು. ಯಾಯ್ ಕಿರಣ, ಬಾರ್ಲಾ? ಬಂದೆ ಬಂದೆ. ಏ ನೋಡು ಕಾಡ್ ಪಾಪಣ್ಣ, ಏನನ ಹೇಳಿದ್ರೆ ಅಷ್ಟೇ, ನಮ್ಮ ಅಜ್ಜಿ ಗೊತ್ತಾದ್ರೆ ಸರಿಯಾಗಿ ಬೈತೈತೆ. ಹೇಳಂಗಿಲ್ಲ ಅಂದ್ರೆ ಮಾತ್ರನೇ ಕರ್ಕೊಂಡೋಗೋದ್ ನಿನ್ನ. ಹಂಗಿದ್ರ ಬಾ, ಇಲ್ಲಾಂದ್ರೆ ಮಂತಕ್ ಹೋಗ ಅಷ್ಟೇ. ತೂ, ಇಂತ ಮಾಡ್ಬೇಡ್ರಿ ಚಿಂಟು ಕಿರಣ. ಆಹಾ, ನಾನು ಎಂದರ ಹೇಳಿದೀನಿ ನಿಮ್ ಜೊತೆ ಬಂದು ಏನನ ಕೆಲಸ ಮಾಡಿ. ಹಾ, ಎಲ್ಲಿಗೆ ಹೋದ್ರು ಹೇಳೋದೇ ಇಲ್ಲ, ನಮ್ಮ ಅಮ್ಮ ಇಂತ ಕೂಡ ಹೇಳಲ್ಲ. ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಕಣಪ್ಪ. ಹ್ಞೂ ಅಪ್ಪಯ್ಯ, ಏನಲ್ಲ, ನಮ್ಮಮ್ಮಯ್ಯ ಅಂತನೂ ಎಡೆ ಮಟ್ಟೆ ತಕೊಂಡ್ ಕುರಂಬಳೆ ತಕೊಂಡ್ ಕುಂಟ್ ಕುಂಡಿಗೆ ಕುಂಟ್ ಕುಂಡಿಗೆ ಇತ್ತೆ ಸರಿಯಾಗಿ. ಆ ನಾನು ಗೊತ್ತಿಲ್ದಲೆ ಹ್ಮ್ ಹೋಗಿ ಗು ಇದು ಗುಂಡಜ್ಜಿ ತಾಯಿ ಹೇಳಿ ನಮ್ಮ ಅಂತಕ್ ಹೋಗ್ತೀವಿ ಅಂತ ಕರ್ಕೊಂಡ್ ಬಂದಿರೋದು. ಆ ಅಮ್ಮ ಏನನ ಹೇಳಿ ನಮ್ಮಮ್ಮ ಅಷ್ಟೇ. ಹೇಳಲ್ಲ, ಹೇಳು.
ಎಲೆ ಎಲೆ, ಈ ಹುಡುಗರು ಏನೋ ಮಾಡ್ತಾವಲ್ಲ ನಿಂತ್ಕೊಂಡು. ಯೋಯ್, ಯಾಕಲ್ಲ ಇಲ್ಲಿ ನಿಂತ್ಕೊಂಡಿದ್ದೀರಾ?
ಅಯ್ಯೋ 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 ಚಂದ್ರನೇ, ನಿನ್ಗೇನ್ ಬಂದಿರೋದು? ಆ ಚಡ್ಡಿ ಕೆಣ್ ಬಂದಿದ್ಯಾ? ಯಾಕೆ ಶರ್ಟ್ ಇಲ್ಲ ನಿಮ್ಮ ಮನೆಗೆ? ಒಂದ್ ಪಂಚೆ ಇರ್ಲಿಲ್ಲ ಹುಡ್ಕಮಕ್ಕಿ.
ಒಗಶೆ ಶೆಕೆ ಅಂತ ನಾನ್ ಸಾಯ್ತಿದ್ರೆ ಓಹೋ, ಪಂಚ ಬೇರೆ ಹುಡ್ಕೋಬೇಕಂತೆ, ಶರ್ಟ್ ಬೇರೆ ಇಕ್ಕೋಬೇಕಂತೆ. ನಾನೇನು ಹೊಲ್ತಾಗಿದ್ದೀನೇನು? ಊರಾಗಿಲ್ಲ ನಾನು, ಇಲ್ಲೇ ಗುಡ್ಲು ತೆಗಿದ್ನಲ್ಲ, ಅದಕ್ಕೆ ನಾನು ಹಿಂಗೆ ಇಕ್ಕೊಂಡಿದ್ದೀನಿ. ಆ ಹೇಳ್ಬಿಟ್ಟೆ. ನೀವು ಮೂರು ಜನ ಎಲ್ಗೆಲ್ಲ ಹೋಗ್ತಿರೋದು?
ಹಾ, ನಾವೆಲ್ಗನ ಹೋಗ್ತೀವಿ.
ನಿಂಗ್ಯಾಕೆ?
ನಿಮಗೆ ಒಂದು ರವಟು ಭಯ ಭಕ್ತಿ ಇಲ್ಲ, ಎಲ್ಲೆಲ್ಲೋ ತಿರ್ಗಾಡ್ತೀರಾ. ನಿಮ್ಮ ಗುಂಡಜ್ಜಿ ಮತ್ತೀಗ ಈ ಕಿರಣರ ಅಮ್ಮ ಇನ್ನೂ ಸರಿಯಾಗಿ ಏಟ್ ಕೊಟ್ಟಿಲ್ಲ, ಅದಕ್ಕೆ ನಿಮಗೆ ಜಾಸ್ತಿ ಐತಿ. ಬೇಸಿಗೆ ರಜೆ ಬಿಟ್ಟಿರೋದ್ಕೂ ನೀವು ಆಡೋದ್ಕೂ ಚೆನ್ನಾಗೈತಿ. ಸ್ಕೂಲ್ ಇದ್ದಿದ್ರೆ ಮುಚ್ಕೊಂಡು ಹೋಗ್ತಿದ್ರಿ ಮನೆಗೆ, ಸ್ಕೂಲಿಗೆ.
ಚಂದ್ರಣ್ಣ, ಇಂತ ಮಾಡ್ಬೇಡ. ನಾನೇನ್ ನಿಮ್ ಸವಸಕ್ಕೆ ಹಂಗೆ ಬರ್ತೀನಿ? ನಾವು ಮೂರ್ ಜನನ ಚಂದ್ರಪ್ಪ ಏನ್ ಮಾಡ್ತಾನೆ, ಚಂದ್ರಪ್ಪ ಏನ್ ಮಾಡ್ತಾನೆ ಅಂತಂದು. ಆ ನಿನ್ ತಲೆಗೆ ಈ ಸೀರೆ ಕೂರ್ಲಿಗೆನೆ ಎಲ್ಲರ ಮಧ್ಯೆ ತಲೆ ಹಾಕಿ ಇನ್ನೇನೋ ತಲೆ ತುಂಬ ಕೂರ್ಲಿದಿದ್ರೆ ನಿನ್ನ ಹಿಡಿಯಕ್ಕೆ ಆಗ್ತಿರ್ಲಿಲ್ಲ. ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯ್ತಿ ಕಣೆ ಕಣ್ಣ.
ಯೋಯ್, ಯಾಕಲ್ಲ ನಿಂದು ಯಾಕ ಜಾಸ್ತಿ ಆಯ್ತು ಕಣ ಚಿಂಟು?
ಹ್ಮ್, ಜಾಸ್ತಿ ಆತು. ಕಡಿಮೆ ಆದ್ರೆ ಏನ್ ತಂದ್ಕೊಡ್ತಿ? ಆ ನಿನ್ ಕೆಲಸ ಎಷ್ಟೈತೆ ಅಷ್ಟು ನೋಡ್ಕೆ ಹೋಗು, ನಮ್ ಸವಸಕ್ಕೆ ಬರ್ಬೇಡ ನೀನು. ನಿನ್ನಂಗೇನ್ ಮಾನ ಮರ್ಯಾದಿಲ್ಲ ಚಡ್ಡಿಕೊಂಡು ಓಡಾಡ್ತಿಲ್ಲ ನಾವು.
ನಡಿಯಲ್ಲ ಒಂದ್ ರವಟ್ ನಿಮ್ಮ ಅಜ್ಜಿಗೆ ಹೇಳ್ತೀನಿ ನಡಿ.
ಹೇಳಕ ಓ ಹೇಳಿ ನನ್ ಭಯ ಹೋಗ್ತೈತಿ. ಎಲ್ಲಾರ್ಗು ಹೇಳೋ ಪೂಜಾರಿನ ಗುಡಿ ಹಿಂದಕ್ಕೆ ಹೋಗಿ ಟಿಂಗ್ ಅನ್ನಂತೆ ನಿನ್ನಂತಾನೆ.
ಹ್ಮ್, ಇದ್ರ ಮಗಂದ ನಿನ್ಗೆ ಏನಲ್ಲ ಅಪಾಯ. ಹಾ ಹಾ ನಿಮ್ಮ ಅಜ್ಜಿಗೆ ಹೇಳ್ತೀನಿ ಬಾ ಒಂದ್ ರವಟು.
ಯಾಯ್, ಬರ್ತೀರಾ ಇಲ್ವಾ? ಹಾ, ಇನ್ನ ಅತ್ಲಾಗ ನಿನ್ಕೊಂಡು ನೋಡ್ತಾರ ಇರು.